ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ 19ನೇ ಕಂತಿನ ಹಣ ಯಾವ ದಿನದಲ್ಲಿ ಬಿಡುಗಡೆ ಆಗ್ತಾ ಇದೆ. ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಂದರೆ 4-5 ದಿನದಲ್ಲಿ ಹಣ ಬಂದು ತಲುಪತ್ತೆ ಅಂತ ತಿಳಿಸಿದ್ರು. ಆದರೆ ಇವಾಗ ಯಾವಾಗ gruhalakshmi ಯೋಜನೆಯ 19ನೇ ಕಂತಿನ ಹಣ ಮಹಿಳೆಯರಿಗೆ ಬರುತ್ತೆ, ಇದ್ರ ಬಗ್ಗೆ ಏನು ಅಪ್ಡೇಟ್ಸ್ ನ್ಯೂಸ್ ಇದೆ ಅನ್ನುವಂತಹ ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಿಮಗೆ gruhalakshmi ಯೋಜನೆಯ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿ ಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ 18ನೇ ಕಂತಿನ ಹಣ ಬಂದು ಈಗಾಗಲೇ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಬಂದು ಜಮಾ ಆಗಿದೆ. ಸೊ ಇದರ ಜೊತೆಗೆ gruhalakshmi ಯೋಜನೆಯ 19ನೇ ಕಂತಿನ ಹಣ ಕೂಡ ಏಪ್ರಿಲ್ ತಿಂಗಳಲ್ಲೇ ಬರುತ್ತೆ ಅಂದ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ತಿಳಿಸಿದ್ರು. ಅಂದ್ರೆ ಅವರು ತಿಳಿಸಿದ್ ಯಾವಾಗ ಅಂತಂದ್ರೆ ಒಂದು 3ನೇ ತಾರೀಕಲ್ಲೇನೋ ತಿಳಿಸಿದ್ರು. 4-5 ದಿನಗಳಲ್ಲಿ gruhalakshmi ಯೋಜನೆಯ 19ನೇ ಕಂತಿನ ಹಣ ಕೂಡ ನಾವು ರಿಲೀಸ್ ಮಾಡ್ತಾ ಇದೀವಿ ಅಂತ ಅಂದ್ಬಿಟ್ಟು ಈಗಾಗಲೇ ತುಂಬಾ ದಿನಗಳ ಕಾಲ ಕೂಡ ಅಂದ್ರೆ ಮಹಿಳೆಯರೆಲ್ಲರೂ ಕೂಡ ವೇಟ್ ಮಾಡಿದ್ದಾರೆ. gruhalakshmi ಯೋಜನೆಯ 19ನೇ ಕಂತಿನ ಹಣ ಅನ್ನೋದು ಇನ್ನೂ ಕೂಡ ಮಹಿಳೆಯರ ಖಾತೆಗೆ ಬಂದು ಜಮಾನೇ ಆಗಿಲ್ಲ. ಸೊ ಈಗ 3-4 ದಿನಗಳಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು ಅವರೇ ಸ್ವತಃ ತಿಳಿಸಿ ಇವಾಗ gruhalakshmi ಯೋಜನೆಯ 19ನೇ ಕಂತಿನ ಹಣನೇ ರಿಲೀಸ್ ಆಗಿಲ್ಲ. ಏನು ಕಾರಣ ಏನು ಅಂತ ಅಂದ್ಬಿಟ್ಟು ನಾನೆಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಜೊತೆಗೆ gruhalakshmi ಯೋಜನೆಯ 19ನೇ ಕಂತಿನ ಹಣ ಯಾವಾಗ ಬರಬಹುದು ಅನ್ನುವಂತಹ ಮಾಹಿತಿನೂ ಕೂಡ ನಾನು ತಿಳಿಸ್ತೀನಿ. ಇವಾಗ ಫಸ್ಟು gruhalakshmi ಯೋಜನೆಯ 19ನೇ ಕಂತಿನ ಹಣ ಬರಲಿಕ್ಕೆ ಯಾಕೆ ತಡ ಆಯಿತು ಆ್ಯಂಡ್ ಈಗ 3-4 ದಿನಗಳಲ್ಲಿ ಬಿಡುಗಡೆ ಆಗುತ್ತೆ ಅಂದ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ರು. ಯಾವ ಕಾರಣಕ್ಕೆ ಹಣ ಬರಲಿಲ್ಲ ಅನ್ನೋದಾದ್ರೆ ಈಗಾಗಲೇ ನೀವು ನೋಡ್ಬೋದು, gruhalakshmi ಯೋಜನೆಯ 18ನೇ ಕಂತಿನ ಹಣ ಕೆಲವೊಂದಷ್ಟು ಮಹಿಳೆಯರಿಗೆ ಬಂದೇ ಇರಲಿಲ್ಲ. 100% ಬರೀ 50% ಮಹಿಳೆಯರಿಗೆ ಮಾತ್ರನೇ gruhalakshmi ಯೋಜನೆ 18ನೇ ಕಂತಿನ ಹಣ ಬಂದಿತ್ತು. ಆದರೆ ಇನ್ನೂ ಕೂಡ 50% ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ 18ನೇ ಕಂತಿನ ಹಣ ಬಂದಿರಲಿಲ್ಲ. ನನಗೂ ಕೂಡ ತುಂಬ ಜನ ಅಂದರೆ ಮಹಿಳೆಯರು ಕಮೆಂಟ್ ಮಾಡಿದ್ರು, ನಮಗಿನ್ನೂ ಕೂಡ 18ನೇ ಕಂತಿನ ಹಣ ಬಂದಿಲ್ಲ, ಇಷ್ಟು ದಿನ ವೇಟ್ ಮಾಡಿದ್ದೀವಿ ಅಂತ ಕೂಡ ತಿಳಿಸ್ತಾ ಇದ್ರು. ಸೊ ಆ ರೀತಿಯಾಗಿ ಇರೋರು ಎಲ್ರಿಗೂ ಕೂಡ ಈಗ gruhalakshmi ಯೋಜನೆಯ 18ನೇ ಕಂತಿನ ಹಣ ಅನ್ನೋದು ಬಂದು ಅವ್ರ ಖಾತೆಗೆ ಜಮಾ ಆಗಿದೆ. ಆದ್ರಿಂದಾಗಿ ಸೊ ಇವಾಗ ಫಸ್ಟು gruhalakshmi ಯೋಜನೆಯ 18ನೇ ಕಂತಿನ ಹಣ ಯಾವ್ಯಾವ ಮಹಿಳೆಯರಿಗೆ ನೀಡಬೇಕಾಗಿತ್ತೋ ಸರ್ಕಾರ, ಅಂತಹ ಎಲ್ಲ ಮಹಿಳೆಯರಿಗೂ ಕೂಡ gruhalakshmi ಯೋಜನೆಯ ಅಂದರೆ 18ನೇ ಕಂತಿನ ಹಣನ ನೀಡಿದರೆ, ಇದ್ರ ಬಗ್ಗೆ ಕೂಡ ಅಂದರೆ ಪೆಂಡಿಂಗ್ ಇರುವಂತಹ gruhalakshmi ಯೋಜನೆ ಹಣ ಕೂಡ ನೀಡ್ತೀವಿ ಅಂದ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ರು. ಇದೇ ಒಂದು ಗುಡ್ ನ್ಯೂಸ್ ಜೊತೆಗೆ ಅಂತಂದ್ರೆ gruhalakshmi ಯೋಜನೆಯ 19ನೇ ಕಂತಿನ ಹಣ 2, 3, 4 ದಿನಗಳಲ್ಲಿ ಬರುತ್ತೆ ಅಂತ ಹೇಳುವ ಜೊತೆಗೇನೆ ಸೊ ಈ ಥರ ಕೂಡ ಹೇಳಿದರು, ಪೆಂಡಿಂಗ್ ಹಣ ಕೂಡ ನಾವು ಜಮಾ ಮಾಡ್ತೀವಿ gruhalakshmi ಯೋಜನೆಯ 19ನೇ ಕಂತಿನ ಹಣ ಬರುವಾಗ. ಸೊ ಈ ಥರ ಪೆಂಡಿಂಗ್ ಇರೋರ್ಗೂ ಕೂಡ ಫಸ್ಟ್ ಹಣ ನೀಡ್ತೀವಿ ಅಂತ ಕೂಡ ಗುಡ್ ನ್ಯೂಸ್ ಕೊಟ್ಟಿದ್ರು. ಇವಾಗ ಅದನ್ನೇ ಮಾಡ್ತಾ ಇದ್ದಾರೆ. ಈಗ gruhalakshmi ಯೋಜನೆಯ 18ನೇ ಕಂತಿನ ಹಣ 0.5% ಅಂದರೆ 100%ಅಲ್ಲಿ 50% ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ 18ನೇ ಕಂತಿನ ಹಣ ಬಂದಿರಲಿಲ್ಲ. ಈಗ ಎಲ್ಲ ಮಹಿಳೆಯರ ಖಾತೆಗೂ ಕೂಡ gruhalakshmi ಯೋಜನೆಯ 18ನೇ ಕಂತಿನ ಹಣನ ಬಿಡುಗಡೆ ಮಾಡುವಂತಹ ಕಾರ್ಯನ ಅವರು ಬಂದಿದ್ದಾರೆ. ಅದರಿಂದಾಗಿ ಸ್ವಲ್ಪ ಲೇಟ್ ಆಗಿದೆ 19ನೇ ಕಂತಿನ ಹಣ ನೀಡಲಿಕ್ಕೆ. ಸೊ ನೀವು ಕೇಳ್ಬೋದು, ಯಾವ ದಿನದಲ್ಲಿ ಬರ್ಬೋದು, ಈಗ ಏನಾದರೂ ಖಚಿತವಾದಂತಹ ದಿನ ಇದೆಯಾ, ಇಂಥ ದಿನಾಂಕದಲ್ಲಿ ಬರುತ್ತೆ, ಇಂಥ ದಿನದಲ್ಲೇ ಬರುತ್ತೆ ಅಂತ ಏನಾದರೂ ಇದೆಯಾ ಅಂತ ನೀವು ಕೇಳಿದ್ರೆ, ಸೊ ಈ ದಿನಾಂಕದಲ್ಲಿ ಅಂತ ಹೇಳಲಿಕ್ಕಾಗೋದಿಲ್ಲ. gruhalakshmi ಯೋಜನೆಯ ಹಣ ಬಂದು ಅಂದರೆ ತಿಂಗಳು ಸ್ಟಾರ್ಟಿಂಗಲ್ಲಿ ಬರುತ್ತೆ ಅಥವಾ ತಿಂಗಳು ಮುಗಿಯೋ ಇವಾಗ ಎಂಡಾಗತ್ತಲ್ವ ತಿಂಗಳು, ಆ ತಿಂಗಳು ಅಂದರೆ ಏಪ್ರಿಲ್ ತಿಂಗಳು ಎಂಡಾಗತ್ತಲ್ವ, ಆ ತಿಂಗಳಲ್ಲೂ ಕೂಡ ಅಂದರೆ ತಿಂಗಳು ಎಂಡಾಗುವಾಗಲೂ ಕೂಡ ಬರುತ್ತೆ. ಈ ಥರ ಅದು ಇರುವಂಥದ್ದು. ಈಗ ಸ್ಟಾರ್ಟಿಂಗಲ್ಲಂತೂ ಬಂದಿಲ್ಲ, ಈಗ ಎಂಡಾಗುವಾಗ ಏಪ್ರಿಲ್ ತಿಂಗಳು ಮುಗಿದೋಗುವಾಗ gruhalakshmi ಯೋಜನೆಯ 19ನೇ ಕಂತಿನ ಹಣ ಅನ್ನೋದು ಬಿಡುಗಡೆ ಆಗುತ್ತೆ ಅಂತ ಕೂಡ ಹೇಳ್ತೀನಿ. 15ನೇ ತಾರೀಕಿನ ಮೇಲೇ ಎಲ್ರಿಗೂ ಕೂಡ gruhalakshmi ಯೋಜನೆಯ 19ನೇ ಕಂತಿನ ಹಣ ಬಂದು ತಲುಪೋದು. ಎಂಡಿಂಗಲ್ಲೇ gruhalakshmi ಯೋಜನೆಯ ಅಂದರೆ 19ನೇ ಕಂತಿನ ಹಣ ಬರೋದು. ಯಾಕಂತಂದರೆ ಇಷ್ಟು ದಿನಗಳ ಕಾಲ ವೆಯ್ಟ್ ಮಾಡಿದ್ರು ಕೂಡ, ಅಂದರೆ ಒಂದು 3ನೇ ತಾರೀಕಲ್ಲಿ ತಿಳಿಸಿದ್ದಂಥದ್ದು, ಇನ್ನೇನು 3-4 ದಿನಗಳಲ್ಲಿ gruhalakshmi ಯೋಜನೆಯ 19ನೇ ಕಂತಿನ ಹಣನ ರಿಲೀಸ್ ಮಾಡ್ತೀವಿ, ಮಹಿಳೆಯರ ಖಾತೆಗೆ ಜಮಾ ಮಾಡ್ತೀವಿ ಅಂದ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ರು. ಆದರೆ ಇವಾಗ ಬಂದಿಲ್ಲ ಅಲ್ವಾ, ಸೊ ಅದರಿಂದಾಗಿ ತಿಂಗಳು ಎಂಡಿಂಗಲ್ಲಿ ಹಣ ನೀಡ್ತಾರೆ gruhalakshmi ಯೋಜನೆಯ 2000 ರೂಪಾಯಿ ಹಣ. ಪೆಂಡಿಂಗ್ ಇರೋರ್ಗೂ ಕೂಡ ಹಣ ಈಗಾಗಲೇ ನೀಡಿದ್ದಾರೆ. ಸೊ ನಿಮ್ಮ ಖಾತೆಗೂ ಕೂಡ gruhalakshmi ಯೋಜನೆಯ ಪೆಂಡಿಂಗ್ ಹಣ ಬರಬೇಕಾಗಿದ್ದು ಬಂತ ಅಥವಾ 18ನೇ ಕಂತಿನ ಹಣ ಬಂತ ಏನು ಅಂತ ಅಂದ್ಬಿಟ್ಟು ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಗೊತ್ತಾಗುತ್ತೆ ಯಾರಿಗೆ ಪೆಂಡಿಂಗ್ ಹಣ ಬಂದಿದೆ ಅಂತ. gruhalakshmi ಯೋಜನೆಯ 18ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬಂದಿದೆಯಾ ಏನು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. 19ನೇ ಕಂತಿನ ಹಣ ಕೂಡ ಸದ್ಯದಲ್ಲೇ ಬಿಡುಗಡೆ ಆಗ್ತಾ ಇದೆ. ಪೆಂಡಿಂಗ್ ಇರುವಂತಹ ಗೃಹಲಕ್ಷ್ಮಿಯರಿಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಪೆಂಡಿಂಗ್ ಅಲ್ಲಿ ಇದ್ದಂತಹ ಹಣ ಕೂಡ ರಿಲೀಸ್ ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮಗೆ 19ನೇ ಕಂತಿನ ಹಣ ಕೂಡ ಸಿಗ್ತಾ ಇದೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು ಕಾವ್ಯ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.